ಸ್ನೇಹಿತರೆ ನಮಸ್ಕಾರ. ತಾವೆಲ್ಲರೂ ಕೂಡ ಇದೊಂದು ವಿಡಿಯೋನ ಬಹಳ ಗಮನದಲ್ಲಿಟ್ಟು ನೋಡಬೇಕು.
ಇದು ಬೆನ್ನೆ ತುಂಡಾಯ್ತು ಈಗ. ಹಾ, ಬೆನ್ನೆ ಎರಡು ಪೀಸ್ ಆಯ್ತು. ಶೀ, ಅಪ್ಪೋ, ಇದು ಫುಲ್ ಈಗ ಇಲ್ಲಿಂದ ಸಗಣಿ ಇದು.
ನಿಲ್ಲಿಸ್ಲಿಲ್ಲ ಮಾರ್ರೆ.
ಅಲ್ಲ, ನಿಲ್ಸೋಕೆ ಲಾರಿ ಹೊಡೆದ್ರೆ ನಿಲ್ಸೋಕೆ ಆಗ್ತಿಲ್ಲ ಇದು.
ಇವತ್ತು ತೆಕ್ಕಟ್ಟೆ ಮತ್ತು ಕೋಟ ಈ ನಡುವಣ ಭಾಗದಲ್ಲಿ ಒಂದು ದೊಡ್ಡ ಲಾರಿ ಅನ್ನಿಸ್ಬೋದು. ದೊಡ್ಡ ಲಾರಿ ಅಂದರೆ ಸೊ ಲೋಡೆಡ್ ಲಾರಿ. ಕೋಟದ ಮಣೂರಿನಲ್ಲಿ, ಮಣೂರು ಅಂದರೆ ಇಂದ್ರಪ್ರಸ್ಥ ಹೋಟೆಲ್ ಹತ್ರ ಎರಡು ಕರು ಮೆಂದು, ಅಲ್ಲಿ ರೋಡಲ್ಲಿ ಹುಲ್ಲು ಸಿಗ್ತದಲ್ಲ, ಹುಲ್ಲನ್ನೆಲ್ಲ ಮೆಂದು ರಾತ್ರಿ ಹೊತ್ತು ಎರಡು ಕೂಡ ರೋಡ್ ಸೈಡ್ ಮಲಗಿತ್ತು. ಆಗ ಒಂದು ದೊಡ್ಡ ಲಾರಿ ಎರಡೂ ಕರುವಿನ ಮೈ ಮೇಲೆ ಹೋಗಿದೆ. ಆ ಕರುವಿನ ಮೈ ಮೇಲೆ ಹೋದ ರಭಸಕ್ಕೆ ಒಂದು ಹೊಟ್ಟೆನೇ ಒಡೆದು ಹೊಟ್ಟೆಯ ಹೊಟ್ಟೆಯ ಒಳಗಿರುವಂಥ ಎಲ್ಲ ಅಂಶಗಳು ಹೊರಗೆ ಬಂದಿದೆ. ಇನ್ನೊಂದು ಕರು ಬೆನ್ನು ತುಂಡಾಗಿದೆ. ಈ ವಿಚಾರವನ್ನು ಬಹಳ ನೋವಿನಿಂದ ಹೇಳುವಂಥದ್ದು. ಅಂದರೆ ಇದನ್ನು ನೋಡಿದಂಥ ನಮಗೆ ಒಂದು ಸಲ ತಲೆ ತಿರುಗ್ತದೆ ಅಂತ ಹೇಳ್ತಾರೆ, ಹಾಗೆ ತಲೆ ತಿರುಗಿ ಬಿಡ್ತು. ಈಗ ಹೊಡೆದಂಥ ಲಾರಿಯವರಿಗೆ ಬೈಯುವುದಾ ಅಥವಾ ರೋಡ್ ಸೈಡ್ ಮಲಗಿದಂಥ ಕರುವಿನ ಬಗ್ಗೆ ಎಂತ ಹೇಳಬೇಕು ಅಂತ ಅರ್ಥ ಆಗ್ತಾಯಿಲ್ಲ. ಸತ್ತಂಥ ಕರುಗಳನ್ನು ಅಲ್ಲೇ ಹುಗಿಬೇಕು ಅಂಥೇಳಿ ಈ ರಾತ್ರಿ ಹೊತ್ತಲ್ಲಿ ಯಾರು ಸಿಗ್ತಾರೆ ಯಾರು ಸಿಗ್ತಾರೆ ಅಂತ ಅಂದ್ಕೊಂಡ್ರೆ ನಮ್ಮ ಬಣ್ಣದ ಬೈಲು ನವೀನಣ್ಣ, ನವೀನ್ ಪೂಜಾರು, ಬ್ರಹ್ಮಲಿಂಗೇಶ್ವರ ರೋಡ್ ಲೈನ್ಸ್ನ ಮಾಲಕರವರು, ಅವರಿಗೆ ಫೋನ್ ಮಾಡಿದೆ ನಾನು, ಅಣ್ಣ ಹೀಗಾಗಿದೆ ಅಂಥೇಳಿ. ಅವರು ಅವರು ಇನ್ನೊಂದು ಸ್ಟೋರಿ ಹೇಳ್ತಾ ಇದ್ದಾರೆ. ಅವರು ಸಂಜೆ ಆರು ಗಂಟೆಗೆ ಅಲ್ಲೇ ಇಂದ್ರಪ್ರಸ್ಥ ಹೋಟೆಲ್ ಹತ್ರ ಚಹಾ ಕುಡ್ಕೊಂಡು ಪಾಸಾದ್ರಂತೆ. ಇದೆರಡು ಕೆಂಪು ಕರುಗಳು ಎರಡು ಮೇಯ್ತಿತ್ತು ಮಾರ್ರೆ ನನ್ನ ಕಣ್ಣೆದುರೆ ಅಂತ ಹೇಳ್ತಾರೆ ಅವರು. ಇದನ್ನು ನಾನು ನಿಮಗೆ ಹೇಗೆ ವಿವರಣೆ ವಿಸ್ತೃತ ಮಾಡಬೇಕು ಅಂತೇಳಿ ಗೊತ್ತಾಗ್ತಿಲ್ಲ. ಯಾಕಂತ ಹೇಳಿದ್ರೆ ಆ ಸ್ಥಳದಲ್ಲಿ ನಿಂತರೆ, ಆ ಕರುಗಳನ್ನು ನೋಡಿದರೆ ಇತ್ತಲ್ಲ. ನವೀನಣ್ಣನಿಗೆ ಫೋನ್ ಮಾಡಿ ಹತ್ತು ನಿಮಿಷದಲ್ಲಿ ಜೆ ಸಿ ಬಿ ಕಳಿಸಿಕೊಟ್ರು. ಯಾವ ಫಲಾಪೇಕ್ಷೆ ಇಲ್ಲದೆ, ದುಡ್ಡು ಎಲ್ಲ ಹೊತ್ತಲು ಬರುವುದಿಲ್ಲ ಅನ್ನುವಂಥದ್ದು ಇದಕ್ಕೆ ಬಹಳ ನೋವಿನ ಸಂಗತಿ ಮರೆಯ. ನಾನು ಅದನ್ನು ನೋಡಿ ಬಂದವನು. ಎರಡು ಕೆಂಪು ಕರು ಮೇಯ್ತಾ ಇತ್ತು. ಅವು ಸಣ್ಣದಲ್ಲ, ಸ್ವಲ್ಪ ದೊಡ್ಡದಾಗಿದೆ. ಕೆಲವರು ದೇವರ ಹೆಸರಲ್ಲಿ ದೇವರಿಗೆ ಬಿಡ್ತಾರೆ, ಕೆಲವರು ಮನೆಯಲ್ಲಿ ಗಂಡು ಕರು ಗುಡ್ಡ ಹುಟ್ಟಿದರೆ ಸಾಕ್ಲಿಕ್ಕಾಗೋದಿಲ್ಲ ಅನ್ನೋ ಉದ್ದೇಶದಿಂದಾಗಿ ಹೀಗೆ ಬಿಟ್ಟು ಹೋಗ್ತಾರೆ. ಅದು ಕೆಲವ್ರಿಗೆ ಹೇಳುವಂಥದ್ದು ಸ್ವಲ್ಪ ದೊಡ್ಡದು ಮಾಡಿ ಅದನ್ನು ಗೋಶಾಲೆಗೆ ಬಿಡುವಂಥ ಕೆಲಸವನ್ನು ತಾವು ಮಾಡಬೇಕು. ಇಲ್ಲ ಅಂತಂದರೆ ಹೀಗೆ ಆಗ್ತದೆ. ಈಗ ನಾವು ವೀಡಿಯೋ ಮಾಡಿದ್ದು ಕೆಲವರು ನೋಡಿದರೆ ಇವ್ರೇನು ಮರೆಯ ಒಂದು ಕರುವಿನ ಹುಗ್ದು ವೀಡಿಯೋ ಮಾಡಿದರು ಅಂತ ಅಂದ್ಕೊಳ್ತಾರೆ. ತುಂಬ ಜನ ಹಾಗೆ ಮಾತಾಡೋರು ಇದ್ದಾರೆ. ನೋ ಪ್ರಾಬ್ಲಮ್ ನನಗೆ, ನಾವು ಅದಲ್ಲ. ಈ ಹೊತ್ತಲ್ಲಿ ಯಾರೂ ಬರಲಿಲ್ಲ. ನಮ್ಮ ಸ್ನೇಹಿತರು ಸುಮಂತ, ನಾಗೇಶ, ಆಮೇಲೆ ನಮ್ಮ ನಾಗ ಗುಳ್ಳಾಡಿ, ಆಮೇಲೆ ಮನು, ನಮ್ಮ ಮನು ನಾನು ಕಾಲ್ ಮಾಡಿದೆ, ಅಣ್ಣ ಹೀಗಾಯಿತು ಅಂಥೇಳಿ. ನಾವು ಹಾಗೆ ಓಡಿ ಹೋಗಿ ನೋಡಿದಾಗ ಎರಡು ಕರು ಸತ್ತಿತ್ತು. ನಾವು ಒಂದು ಅಂಥೇಳಿ ಓಡಿದ್ದು, ಆಮೇಲೆ ನೋಡಿದ್ರೆ ಎರಡು ಸತ್ತಿತ್ತು. ನಮ್ಮ ಕೈಲಾದ ಸಹಾಯವನ್ನು ನಾವು ಮಾಡಿ ನವೀನಣ್ಣ ಜೆ ಸಿ ಬಿಯಲ್ಲಿ ಅದೇ ರೋಡ್ ಸೈಡು ದೊಡ್ಡ ಹೊಂಡ ತೋಡಿ ಅದನ್ನ ಹುಗ್ದು ಬಂದ್ವಿ. ಅದೇನು ದೊಡ್ಡ ಕೆಲಸ ಎಲ್ಲ, ದೊಡ್ಡ ಕಾರ್ಯ ಅಲ್ಲ ಬಿಡಿ, ಆದರೆ ಬಹಳ ಮನಸ್ಸಿಗೆ ನೋವಾಯಿತು. ಬಹಳ ಅಂದರೆ ಬಹಳ ನೋವಾಯಿತು. ನಾನು ಇದರ ಹಿಂದೆ ತುಂಬ ದನ ಕರುಗಳನ್ನು ಹುಗಿಯುವುದಾಗಿರಲಿ, ಗೋಶಾಲೆಗೆ ಕೊಡುವಂಥ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಆದರೆ ಈ ಹೊತ್ತಲ್ಲಿ ರಾತ್ರಿ ಹನ್ನೊಂದು ಗಂಟೆ ಹೊತ್ತಲ್ಲಿ ರೋಡ್ ಸೈಡ್ ಮಲಗಿದಂಥ ದನಗಳಿಗೆ ಇದೇ ರೀತಿ ಈ ಬಸ್ ಬರ್ತಾ ಇದೇ ಸ್ಪೀಡಲ್ಲಿ ಅವು ಮಲಗಿದ್ದವು, ಅಲ್ಲೇ ಪಕ್ಕದಲ್ಲಿ ಅದೇ ಸ್ಪೀಡಲ್ಲೇ ಹೊಡೆದಿರ್ಬೋದು. ಅದಾದಮೇಲೆ ಅದ್ರ ಹಿಂದ್ಗಡೆ ಒಂದು ಕಾರು ಬಂತು. ಆ ಕಾರು ಪಲ್ಟಿ ಆಗದಿದ್ದೇ ದೊಡ್ಡದು. ಆ ಕಾರು ಇದರ ಬೆನ್ನ ಮೇಲೆ ಹೋಗಿದೆ ಒಂದು ಟಯರು. ಅವನು ಬಂಪರೆಲ್ಲ ಒಡೆದೋಗಿದೆ. ಅವನದು ಅದೇ ಹೇಳಿದೆಲ್ಲ, ಅವನು ಪಲ್ಟಿ ಆಗದಿದ್ದು ದೊಡ್ಡದು. ಸೊ ಮತ್ತೆ ಬೇರೆಯವ್ರಿಗೆ ತೊಂದರೆ ಆಗೋದು ಬೇಡ ಅಂಥೇಳಿ ನಾವು ಅಲ್ಲಿ ನಮ್ಮ ಪೇಂಟರ್ ಸುರೇಶ್ ಅಣ್ಣನ ಗ್ಯಾರೇಜ್ ಇದೆ, ಮತ್ತು ದೊಣ್ಣೆ ಬಿರಿಯಾನಿ ಹೋಟೆಲ್ ಎದುರುಗಡೆ ಸ್ವಲ್ಪ ದೊಡ್ಡ ಗುಂಡಿ ಮಾಡಿ ಅದನ್ನು ಅಲ್ಲೇ ಹುಗ್ದು ಕೈ ಮುಗ್ದು ಬಂದ್ವಿ. ಈಗ ಡ್ರೈವಿಂಗ್ ಮಾಡುವಾಗ ತಾವೆಲ್ಲರೂ ಸ್ವಲ್ಪ ನೋಡಿಕೊಳ್ಳಿ. ಮತ್ತು ದನಗಳನ್ನು ಸ್ವಲ್ಪ ಗೋಶಾಲೆ ಇದೆ, ತುಂಬ ಗೋಶಾಲೆ, ನೀಲಾವರ ಗೋಶಾಲೆ ಇದೆ, ಕಾಮಧೇನು ಗೋಶಾಲೆ ನಮ್ಮ ಇಲ್ಲಿ ಬೀಜಾಡಿಯಲ್ಲಿದೆ, ಮತ್ತೊಂದು ಗೋಸೇವಾ ಬಳಗ ಮತ್ತೊಂದು ಇಲ್ಲಿ ಹೂವಿನ ಕೆರೆಯಲ್ಲಿದೆ. ಈ ನಮ್ಮ ಕುಂದಾಪುರ ತಾಲೂಕಿನಲ್ಲಿ ತುಂಬ ಗೋಶಾಲೆಗಳಿದೆ. ಆ ಗೋಶಾಲೆಗೆ ಬಿಡುವಂಥ ಕೆಲಸವನ್ನು ತಾವೆಲ್ಲರೂ ಮಾಡಬೇಕು. ಆ ಗೋಶಾಲೆಗೆ ಬಿಟ್ಟಾಗ ಅಲ್ಲಿ ಅಲ್ಲಿ ಏನು ಮಾಡ್ತಾರೋ ಅದೆಲ್ಲ ನಮ್ಗೆ ಅಗತ್ಯ ಅನಗತ್ಯ. ಬಟ್ ಅಲ್ಲಿ ಬಿಟ್ಟಾಗ ಏನಾಗ್ತದೆ, ಈ ರೋಡ್ ಸೈಡಲ್ಲಿ ಸಾಯುವಂಥದ್ದು ತಪ್ತದೆ. ಮತ್ತು ಯಾರಾದರೂ ಬೆಲ್ಟ್ ಕೆಲವರೆಲ್ಲ ಹಾಕ್ತಾರೆ, ಅದೆಲ್ಲ ಹಾಕುವವರಿದ್ದರೆ ಸ್ವಲ್ಪ ಆ ಕೆಲಸವನ್ನು ಮಾಡಿ. ಮತ್ತು ಆ ಜೆ ಸಿ ಬಿ ಡ್ರೈವರ್ ಇಬ್ಬರು ಹುಡುಗರಿಗೆ ಅವ್ರಿಗೆ ಕೇಳಿದೆ, ಎಂತ ಮಾಡ್ತಿದ್ರಿ ಅಂಥೇಳಿ. ನಾನು ಮಲಗಿದ್ದೀವಣ್ಣ, ನವೀನಣ್ಣ ಕಾಲ್ ಮಾಡಿದರು, ಹಾಗಾಗಿ ಓಡಿ ಬಂದ್ವಿ ಅಂತ ಹೇಳಿದರು. ಬೇರೆ ಕೆಲಸ ಆದರೆ ಇಷ್ಟೊತ್ತಾಗಲಿ ನಾವು ಬರಲ್ಲ, ಈಗ ದನಕ್ಕೆ ಹೊಡೆದಿದ್ದೆ ಅಂತ ಹೇಳಿದರು, ಹಾಗಾಗಿ ಬಂದೆ. ಅದೆಲ್ಲ ಒಂದು ಮಾನವೀಯತೆ. ಬದುಕಲ್ಲಿ ಈ ಹಣ ಒಂದೇ ಇಂಪಾರ್ಟೆಂಟ್ ಆಗಿರೋದಿಲ್ಲ. ಕೆಲವೊಂದು ವಿಚಾರ ನಾವೇನು ಮಾಡ್ತೀವೋ ಅದು ನಮ್ಗೆ ವಾಪಸ್ ಸಿಗುತ್ತೆ ಅಂತಾರಲ್ಲ ಹಾಗೆ. ಏನು ಫಲಾಪೇಕ್ಷೆ ಇಲ್ಲದೆ ಕೆಲವೊಬ್ಬರು ಹೀಗೆಲ್ಲ ಕೆಲಸ ಜೆ ಸಿ ಬಿ ಕಳಿಸುವಂಥದ್ದು, ಏನಾದರೂ ತಮ್ಮಲ್ಲಾದಂಥ ಸಹಾಯವನ್ನು ಮಾಡ್ತಾರೆ. ಅವರು ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು, ಒಳ್ಳೆಯದಾಗುತ್ತೆ.